ಹಿರೇಗೌಡ್ರೆ, ಚಿನ್ನ ಚಿನ್ನ ಗೌಡ್ರೆ,
ಚಿನ್ನನಾ? ಓನರ್ ಯಾರು ಹೇಳು?
ಓನರ್ ನೀವೇ ಗೌಡ್ರೆ.
ಮತ್ತೆ ನನ್ನ ಹತ್ರನೇ ಇರ್ಬೇಕದು ಚಿನ್ನ. ಸರ್ಟಿಫಿಕೇಟ್ ಐತಲ್ಲ?
ಸರ್ಟಿಫಿಕೇಟ್ ಒಂದೇ ಸಾಕ ಗೌಡ್ರೆ ನಮ್ಮ ಶ್ರಮಕ್ಕೆ.
ಹೆಸರು ಹೆಸರು ಮುಖ್ಯ, ಚಿನ್ನ ಮುಖ್ಯ ಅಲ್ಲ.
ಯಾವ್ದಣ್ಣ ಗುರು ಗುರುಣ್ಣ ಓರಿ ಇದು ಎಲ್ಲಿಂದ ತಗೊಬಂದ್ರಣ್ಣ?
ಇದು ನಮ್ದಲ್ಲ ಕಣಪ್ಪ, ಯಾರೋ ಸ್ನೇಹಿತರದು, ಮುರಳಿ ಓರಿ ಅಂತ ಕಣಪ್ಪ ಇದ್ರ ಹೆಸರು.
ಹಾಂ, ಏ ಬೇಬಿ ಜಾತ್ರೆಗೆ ಹಾಕಿದ್ರಣ್ಣ, ಪ್ರೈಸ್ ಗೀಸ್ ಆಯ್ತಣ್ಣ?
ಹ್ಞೂ, ಈ ಸಲ ಪ್ರೈಸ್ ಸಿಕ್ತು ಕಣಪ್ಪ. ನಮ್ಮ ಸ್ನೇಹಿತರೊಬ್ಬರು ಹಿರೇಗೌಡ್ರು ಅಂತ ಅವ್ರೆ, ಅವ್ರದ್ದು ಕಣಪ್ಪ.
ಹಾಂ, ಸಾಕತ್ತಾಗೈತೆ. ಒಂದ್ಸಲ ಮಕ ಗಿಕ್ಕ ಎಲ್ಲ ಮುಟ್ಬೋದಣ್ಣ?
ಮುಟ್ಟಪ್ಪ,
ಏನಣ್ಣ ಬ ಮಲ ಮಸ್ತ್ ಐತೆ ಕಣ, ಸಖತ್ತಾಗೈತೆ. ಏನಣ್ಣ ಕಾಲು ಕೈ ಎಲ್ಲ ಹಿಂಗೈತೆ ಇದಕ್ಕೆ, ಕೊಂಬು ಗಿಂಬೆಲ್ಲ.
ಹಂಗೆ ಸಾಕವ್ರೆ ಕಣಪ್ಪ ಚೆನ್ನಾಗಿ ನಮ್ಮ ಹಿರೇಗೌಡ್ರು.
ಹ್ಞೂ ಅಣ್ಣ, ಯಾರು ಮುಟ್ಟಿದ್ರು ಮುಟ್ಟಿಸ್ಕೊತದ ಅಣ್ಣ ಇದು?
ಮಗು ಮುಟ್ಟರು ಮುಟ್ಸ್ಕತ್ತದೆ ಕಣಪ್ಪ, ಒಂಚೂರು ಗಲಾಟೆ ಮಾಡಲ್ಲ. ಸಾಧು ಇದ್ದಂಗೆ ಕಣಪ್ಪ ಇದು, ಸಾಧು ಮಗ ಇದ್ದಂಗೆ ಇದು.
ಅಣ್ಣ ಒಂದೊಂದು ಗೂಳಿ ಎಲ್ಲ ರ್ಯಾಶ್ ಮಾಡ್ತವೆ ಅಂತಾರೆ, ನೀವು ಇದು ಅಣ್ಣ
ಇದು ಒಂಥರ ದೇವ್ರಿದ್ದಂಗೆ ಕಣಪ್ಪ ಇದು.
ಬಿಡೋಣ, ಆದರೂ ಮಸ್ತ್ ಐತೆ. ಸಾಕುರ್ರೆ ಇಂಥ ಹೋರಿ ಸಾಕ್ಬೇಕಣ್ಣ.
ಕರ್ನಾಟಕದಲ್ಲೇ ನಂಬರ್ ಒನ್ನು ಕಣಪ್ಪ ಇದು. ಕರ್ನಾಟಕದಲ್ಲೇ ಉತ್ತಮ ಗುಣಮಟ್ಟದ ಓರಿ ಇದೊಂದೇ ಕಣಪ್ಪ.
ಇಲ್ಲೇ ನೋಡೋಣ. ಏನೇನು ಫುಡ್ ಅಣ್ಣ ಇದಕ್ಕೆ ಕೊಡೋದು ನೀವು?
ಅವ್ರು ನಮ್ಗೆ ಗೊತ್ತಿಲ್ಲ ಏನೇನು ತಿಂಡಿ ಕೊಡ್ತಾರೋ ನಮಗೆ ಗೊತ್ತಿಲ್ಲ ತಮ್ಮ.
ಅಣ್ಣ
ಒಟ್ಟಿನಲ್ಲಿ ಭಾಳ ಚೆನ್ನಾಗಿ ಸಾಕವ್ರೆ. ನಮ್ಗೆ ಇದನ್ನ ಕಂಡ್ರೆ ಭಾಳ ಪ್ರೀತಿ, ಇದನ್ನ ಕಂಡ್ರೆ ಭಾಳ ಗೌರವ ಕಣಪ್ಪ.
ಏನು ಆದರೂ ನೋಡೋಣ, ಏನು ಕಾಲೆಲ್ಲ ನೋಡೋಣ, ಏನು ಮಸ್ತಾಗೈತೆ. ಇಲ್ಲಿ ನೋಡ ಗುಂಗೆ ಇದು, ಏನಣ್ಣ ಇದಿರೋದು?
ಹಂಗೆ ತಿಂಡಿ ಕೊಟ್ಟು ಹಂಗೆ ತಿಂಡಿ ಕೊಟ್ಟು ಸಾಕೋರೆ ಕಣಪ್ಪ ಅದನ್ನ.
ಈ ನೋಡಿದ್ರೆ ಖುಷಿ ಆಯ್ತದಲ್ಲ ಅಣ್ಣ.
ನೋಡಿ ಎಷ್ಟು ಎತ್ತರ ಐತೆ.
ಏಯ್ ಏನು ನನ್ಕಿಂತ ಉದ್ದ ಐತಲ್ಲ ಅಣ್ಣ ಕೊಂಬು, ಇಷ್ಟಿಷ್ಟು ಉದ್ದ ಇಲ್ಲ ಅಣ್ಣ ಇಲ್ಲಿ ಇಲ್ಲಿ
ಇವತ್ತು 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 ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಹಿರೇಗೌಡರು ಬರ್ತಾರೆ ಕಣಪ್ಪ.
ಅವರು
ಬಂದು ಹಿರೇಗೌಡರು ಬಂದು ಹಾಕೊಂಡೋಯ್ತಾರೆ, ವಾಪಸ್ ಊರಿಗೆ ತಗೊಂಡೋಯ್ತಾರೆ ಊರಿನ.
ಅಣ್ಣ. ನಾವೊಂದ್ಸತಿ
ಅಲ್ಲಿ ತನಕ ನಾವು ಜವಾಬ್ದಾರಿಯಾಗಿ ನೋಡ್ಕೋಬೇಕಲ್ವ, ಅದಕ್ಕೆ ನೀಟಾಗಿ ನೋಡ್ಕೊತಾ ಇದ್ದೀನಿ ತಮ್ಮ.
ಆದ್ರೂ ಅಣ್ಣ ಇಷ್ಟು ದಿವಸ ಇಲ್ಲ, ಇವಾಗ ಸಖತ್ತಾಗೈತೆ ಕಣ ಹೋರಿ ಮಾತ್ರ.
ಒಂದು ಒಳ್ಳೆ ಹೆಸರು ಮಾಡಿಕೊಡ್ತು ಕಣ ನನಗೆ ನಮ್ಮ ಪಾಂಡವಪುರ ಬೇಬಿ ಒಳಗಡೆ.
ಊರು ಅಂದ್ರೆ ಆದ್ರೂ ನಮ್ಮೂರು ಈ ಊರಾಗೆ ಬರೀ ಇದಾಗೈತೆ ಬಿಡಣ.
ಎಲ್ಲ ನಮ್ಮ ಹಿರೇಗೌಡ್ರ ಆಶೀರ್ವಾದ ಬಾರ.
ಊರಲ್ಲಿ ಈಗ ಎಲ್ಲ ಇವಾಗ ಅವ್ರು ಬತ್ತವ್ರೆ ಅಂತಂದ್ರೆ ಏನು ಕ್ರೇಜ್ ಕಣ ಅವರು. ಓ ಅಣ್ಣ ಯಾರೋ ಬತ್ತವ್ರು ನೋಡೋಣ ಅಲ್ಲಿ.
ಓ ಅವರೇ ಕಣಪ್ಪ ಹಿರೇಗೌಡರು, ಓರಿ ಓನರು, ಮುರಳಿ ಓರಿ ಓನರ್ ಅವರೇ ಕಣಪ್ಪ.
ಓ ಓ ಅಣ್ಣ ಹೀರೇಗೌಡ್ರು. ಓ ನೋಡೋಣ ಹೆಂಗ್ ನೋಡ್ತೈತೆ ಅವ್ರ ಮುಖ.
ಹಿರೇಗೌಡರು ಬತ್ತವ್ರೆ, ನಮ್ಮ ಅಣ್ಣವ್ರು ನಮ್ಮ ಅಣ್ಣವ್ರು ಬತ್ತವ್ರೆ ನೋಡು.
ಓ ನೋಡ ಹೆಂಗ್ ನೋಡ್ತೈತೆ.
ಬತ್ತದಂಗೆ ನೋಡು, ಅವ್ರ ಕಡೆಗೆ ನೋಡ್ತಾ ಇತ್ತಿದ್ದು.
ಓ
ಅವ್ರು ಬರ್ತಾ ಇದ್ದಂಗೆ ಅವ್ರ ಕಡೆಗೆ ನೋಡ್ತಾ ಐತೆ ಅವ್ರೆ.
ಬಿಡಣ, ಏನೋ ಒಳ್ಳೊಳ್ಳೆ ಫೋಟೋ.
ಗೌಡ್ರ ಬನ್ನಿ ಬನ್ನಿ ಗೌಡ್ರ, ಹಿರೇಗೌಡ್ರೆ ಬನ್ನಿ ಬನ್ನಿ ಗೌಡ್ರೆ, ನಿಮ್ಮನ್ನೇ ಕಾಯ್ತಾ ಇದ್ದೋ.
ಹ್ಞೂ
ಏನು ಗುರು, ಚೆನ್ನಾಗಿದ್ಯಾ?
ಬನ್ನಿ ಗೌಡ್ರೆ. ಹಾಂ ಚೆನ್ನಾಗಿದ್ದೀನಿ ಗೌಡ್ರೆ.
ಓ ಅಂತೂ ನಮ್ಮ ಮುರಳಿ ಅವರಿಗೆ ಪ್ರೈಸ್ ಬಂತು.
ಹೆಂಗೋ ನಿಮ್ಮ ಕೃಪೆ ಕಟಾಕ್ಷ ಗೌಡ್ರೆ, ನಿಮ್ಮ ಆಶೀರ್ವಾದ.
ಇವನು ಯಾರೇನು?
ನಮ್ಮ ಹುಡುಗ ಗೌಡ್ರೆ, ನಮ್ಮ ಊರು ಹುಡುಗ ಅವನುವೇ
ನಿಮ್ಮ ಹುಡುಗನಾ? ಹೆಂಗೈತ್ಲ ಮುರಳಿ ಅವ್ರಿಗೆ?
ಅಣ್ಣ ಸಖತ್ತಾಗೈತೆ ಬಿಡಣ, ಮಸ್ತಾಗಿ ಸಾಕಿದೀರ.
ಮುರಳಿ ಅಭಿಮಾನಿ ಅಣ್ಣ ಅವನು, ನಮ್ಮ ಶಿಷ್ಯ.
ಬಂತು ಪ್ರೈಸ್ ಕೊಡಿಸ್ಬಿಟ್ಟೆ ನಮ್ಮ ಮುರಳಿ ಊರಿಗೆ.
ಹಾಂ, ಹೆಂಗೋ ಹೆಂಗೋ ಗೌಡ್ರೆ, ನನಗೆ ಮುರಳಿ ಕೃಪೆಯಿಂದ, ನಾನು ನಿಮ್ಮ ಕೃಪೆಯಿಂದ ನನಗೆ ಐದು ಗ್ರಾಮ್ ಚಿನ್ನನೂ ಒಂದು ಸರ್ಟಿಫಿಕೇಟ್ ಸಿಕ್ಕೈತೆ ಗೌಡ್ರೆ.
ಚಿನ್ನ ಬಂತಲ್ಲ, ಹಾಂ ನೋಡ್ದನಪ್ಪ ಚಿನ್ನ ಬಂದಿದ್ದು.
ಹಾಂ, ಈ ಸಲ ಬೇಬಿ ಜಾತ್ರೆ ಒಳಗಡೆ ನಮ್ಮದೇ ಗೌಡ್ರೆ. ಅವ
ನೋಡಿದೆ ಅಣ್ಣ, ಏನ್ ಮಸ್ತ್ ಐತೆ, ಪಣ ಪಣ ಅಂತ ಹೊಣಿತೈತೆ ಅಣ್ಣ ಚಿನ್ನ.
ಹಾಂ ಹಾಂ ಚಿನ್ನ ಐದು ಗ್ರಾಮ್ ಚಿನ್ನ. ಎಲ್ಲಿ ಚಿನ್ನ?
ಚಿನ್ನ ಇಲ್ಲಿಟ್ಟಿದ್ದೀನಿ ಗೌಡ್ರೆ.
ಎಷ್ಟೋ ಲೆಕ್ಕನೇ ಇಲ್ಲ ಚಿನ್ನ ಬಂದಿರೋದು. ನಮ್ಮ ನಮ್ಮ ಮುರಳಿ ಊರಿಗೆ, ನಮ್ಮ ಮುರಳಿ ಲೆಕ್ಕನೇ ಇಲ್ಲ, ಅಷ್ಟು ಚಿನ್ನ ತಂದೈತೆ.
ಹ್ಞೂ ಗೌಡ್ರೆ, ಹೆಂಗೈತೆ ಗೌಡ್ರೆ ಓರಿ
ಎಲ್ಲಿ ಎಲ್ಲಿ ಚಿನ್ನ?
ಇಲ್ಲಿ ಗೌಡ್ರೆ.
ಓ
ಹೆಂಗೋ ನಮ್ಮ ಮುರಳಿ ಕೃಪೆ.
ಟ್ವೆಂಟಿ ಫೋರ್ ಕ್ಯಾರೆಟ್ ಇದು, ಟ್ವೆಂಟಿ ಫೋರ್ ಕ್ಯಾರೆಟ್.
ಹಾಂ ಹೌದು ಗೌಡ್ರೆ, ಹೌದು ಹೌದು ಗೌಡ್ರೆ,
ಏನು ಊರಲ್ಲಿ ಭಯಂಕರ ಜಾತ್ರೆ ಬಿಡು.
ಒಳ್ಳೆ ಹೆಸರಾಯ್ತು ಗೌಡ್ರೆ ನಮಗೂ. ಮುರು ಮುರಳಿ ಓರಿ ಕೃಪೆಯಿಂದ ನಮಗೂ ಒಳ್ಳೆ ಹೆಸರಾಯ್ತು ಗೌಡ್ರೆ.
ಚೆನ್ನಾಗಿ ನೋಡ್ಕೊಂಡಿದ್ಯಾ ಬಿಡುಗರು, ಭಾಳ ಇಲ್ಲ ಭಾಳ ಚೆನ್ನಾಗಿ ನೋಡ್ಕೊಂಡಿದ್ಯಾ, ಭಾಳ ಚೆನ್ನಾಗಿ ನೋಡ್ಕೊಂಡಿದ್ಯಾ.
ನಾಲ್ಕು ದಿವಸ ನಾವು ಶೋಕಿ ಮಾಡ್ಕೊಂಡು ಗೌಡ್ರೆ, ನಿಮ್ಮ ಹೆಸರು ಕಂಡು ಜಾತ್ರೆ ಒಳಗಡೆ ಕಟ್ಟಾಕೊಂಡು ಓಡಾಡಿಸ್ಕೊಂಡು ವಾಕ್ ಮಾಡಿಸ್ಕೊಂಡು ಅದನ್ನ.
ಏಯ್ ಭಾಳ ಚೆನ್ನಾಗಿ ಮಾಡಿದ್ಯಾ ಶೋಕಿ. ಅಲ್ಲ ನಂಗೆ ಚಿನ್ನ ಬಂದ್ಬಿಡ್ತಲ್ಲ ಊರಿಕ, ಭಾಳ ಖುಷಿ ಆಯ್ತು ಗುರು.
ಗೌಡ್ರೆ.
ಇದು ಆಟೋ ಟಾಟಾ ಎ ಸಿ ತಗೊಬರ್ತಾರೆ.
ಹಾಂ ಹಾಂ ಗೌಡ್ರೆ,
ಹಾಂ ಇಲ್ಲೇ ಕಟ್ಬಿಡು, ನಮ್ಮ ಹುಡುಗರು ಬರ್ತಾರೆ, ಆಮೇಲೆ ಹಾಕೊಂಡು ಕಳಿಸ್ಬಿಡು.
ಹಾಂ ಆಯಿತು ಗೌಡ್ರೆ, ಸರಿ ಗೌಡ್ರೆ ಆಯಿತು.
ಸರ್ಟಿಫಿಕೇಟ್ ಜೋಪಾನ
ಸರ್ಟಿಫಿಕೇಟ್ ಮನೇಲೈತೆ ಗೌಡ್ರೆ,
ಜೋಪಾನ. ನಿನ್ನ ಹೆಸರು ಬರ್ದಾರಲ್ಲ ಅದ್ರಾಗ?
ಬರ್ದವ್ರೆ ಗೌಡ್ರೆ.
ಬರ್ದ ಬರ್ದಾರ.
ಚಿನ್ನ ಗೌಡ್ರೆ, ಚಿನ್ನ ಕೊಟ್ಟೆ ನಿಮ್ಮ ಕೈಗೆ ಕೊಟ್ಟೆ ಗೌಡ್ರೆ ಚಿನ್ನನ.
ಚಿನ್ನ ಐತೆ, ಚಿನ್ನ ಐತೆ, ಇಲ್ಲೈತೆ ಇಲ್ಲೈತೆ.
ಅಲ್ಲೇ ಐತಾ? ಓ ನೀವೇ ಇಟ್ಕೊಂತೀರಾ?
ಚಿ ಚಿನ್ನ ಅದು ಓನರ್ ಯಾರು ಹೇಳು?
ಓನರ್ ನೀವೇ ಗೌಡ್ರೆ?
ಮತ್ತೆ ಅವ್ರ ಹತ್ರ ಇರಬೇಕದು ಸರ್ಟಿಫಿಕೇಟು. ನಿನ್ನ ಹೆಸರು ಬರ್ದಾರ ತಾನೆ, ಮನೆಗೆ ಐತಾನೆ, ಅಲ್ಲೇ ಇರಲಿ.
ಆಯಿತು ಬಿಡಿ ಗೌಡ್ರೆ. ಹ್ಞೂ ಗೌಡ, ನನ್ನ ಹೆಸರು ಬರ್ದವ್ರೆ, ಮನೆಯಲ್ಲಿ ಐತೆ ಗೌಡ್ರೆ.
ಅದಕ್ಕೇನು ಮಾಡ್ಕೊತಾ, ಒಂದು ಪ್ರೇಮ್ ಬತ್ತೈತೆ ಗೊತ್ತಾ, ಮೈಸೂರಾಗ ಹಳೆಪೇಟೆ ರೋಡ್ ಐತಲ್ಲ ಅಲ್ಲಿ, ಅಲ್ಲಿ ಪ್ರೇಮ್ ಹಾಕ್ತವ್ರೆ.
ಹಾಂ ಹಾಂ ಗೌ ಗೌಡ್ರೆ. ಹ್ಞೂ
ಒಂದು ಪ್ರೇಮ್ ಹಾಕ್ಬಿಟ್ಟು ಫಸ್ಟು ಎಂಟ್ರೆನ್ಸ್ ಆಗ ನಿಮ್ಮ ಮನೆಗ ಬಾಗಿಲ ಒಳಗೆ ಕಾಲಿಕ್ತೀವಲ್ಲ, ಅಲ್ಲೇ ಮೇಲೆ ಬಾಗಿಲು ಪಕ್ಕದಾಗ ಹಾಕಿದ್ವಿ.
ಹ್ಞೂ ಸರಿ ಗೌಡ್ರೆ ಆಯಿತು.
ಬಂದವರೆಲ್ಲ ಮುರಳಿ ಅವರಿಗೆ ಪ್ರೈಸ್ ಬಂದೈತೆ ಅನ್ನೋದು ಕಾಣ್ಬೇಕು, ನೋಡ್ಬೇಕು.
ಹ್ಞೂ ಆಯಿತು ಗೌಡ್ರೆ,
ಓಕೆನಾ? ಭರವಸೆನ ಕೊಟ್ಟು ಶೋಕಿ ಮಾಡು, ಚಿನ್ನ ಬರ್ತದೆ, ಪಕ್ಕ ಬರ್ತದೆ.
ಆಯಿತು ಗೌಡ್ರೆ, ಸರಿ ಗೌಡ್ರೆ ಆಯಿತು,
ಸರ್ಟಿಫಿಕೇಟ್ ಹುಷಾರು,
ಆಯಿತು ಗೌಡ್ರೆ,
ಆಟೋ ಬರ್ತದೆ, ಹಾಕಿ ಕಳಿಸ್ಬಿಡು.
ಹತ್ಸ್ ಕಳಿಸ್ತೀನಿ ಗೌಡ್ರೆ ಆಯಿತು. ಹಿರೇ ಗೌಡ್ರೆ, ಚಿನ್ನ ಚಿನ್ನ ಗೌಡ್ರೆ.
ಚಿನ್ನನಾ? ಓನರ್ ಯಾರು ಹೇಳು, ಓನರ್ ಯಾರು ಹೇಳು?
ಹ್ಞೂ ಗೌಡ್ರೆ, ಓನರ್ ನೀವೇ ಗೌಡ್ರೆ.
ಮತ್ತೆ ನನ್ನ ಹತ್ರನೇ ಇರ್ಬೇಕದು ಚಿನ್ನ. ಸರ್ಟಿಫಿಕೇಟ್ ಐತಲ್ಲ.
ಸರ್ಟಿಫಿಕೇಟ್ ಒಂದೇ ಸಾಕ ಗೌಡ್ರೆ ನಮ್ಮ ಶ್ರಮಕ್ಕೆ?
ಹೆಸರು ಹೆಸರು ಮುಖ್ಯ, ಚಿನ್ನ ಮುಖ್ಯ ಅಲ್ಲ.
ಆಯಿತು ಗೌಡ್ರೆ, ಆಯಿತು ಗೌಡ್ರೆ. ಕೆಟ್ಟನಲ್ಲಪ್ಪ, ಬಲವಂತಕ್ಕೆ ಬಸರಾದಂಗೆ ಆಯ್ತಲ್ಲಪ್ಪ ಇದು. ಯಾರಿಗೋ ಒಳ್ಳೇದು ಮಾಡಕ್ಕೆ ಹೋಗಿ ನನ್ನ ಮನೆ ಹಾಳು ಮಾಡ್ಕೊಂಡಲ್ಲೋ.